Jevur, 9th standard. Please come forward. Assistant Sports Minister Roshan, 9th standard. P. Shetty from 10th standard. Dashami U. Shetty and Sanjana Umesh Bulletin are the ambassadors for English. Parnika P. Shetty. The next minister will be the Educational Minister Brahmi R. Shetty from 10th standard. Please come forward. The Educational Minister Brahmi R. Shetty, 10th standard. Now I would like to call upon the captain of Terra team, Shravani G. Bhatt, 10th standard. Captain, Terra team. Captain of Aqua House, Tejaswini P. Shetty from 10th standard. Please come forward and collect the badge. Tejaswini P. Shetty, Captain Aqua. Please come forward and receive the badge from the chief guest. Call upon Shahil BA, the captain of Ventures team.
Thank you, sir. Our management has chosen the right person for the right occasion. So without
ಖುಷಿ ನಿಮ್ಮೆಲ್ಲರನ್ನು ನೋಡಿ ಇಲ್ಲಿ ಒಂದು ಇಷ್ಟೊಂದು ಈ ಥರ ಒಂದು ಕಾರ್ಯಕ್ರಮಕ್ಕೆ ಬಂದಿರೋಕ್ಕೆ. ಯಾಕೆಂದರೆ ನಾನು ನೋಡುವಾಗ ಇದೊಂದು ಉದ್ಯಾನ ಥರ, ನೀವೆಲ್ಲರೂ ಬೇರೆ ಬೇರೆ ಥರ ಇರುವಂತಹ ಹೂವುಗಳು, ಎಲ್ಲರೂ ಒಂದೇ ಥರ ಇದ್ದರೆ, ಒಂದು ಉದ್ಯಾನದಲ್ಲಿ ಎಲ್ಲ ಹೂವುಗಳು ಒಂದೇ ಥರ ಇದ್ದರೆ ಆ ಉದ್ಯಾನಕ್ಕೆ ಅಷ್ಟು ಚಂದ ಕಾಣಲ್ಲ. ಅದೇ ಥರ ನೀವು ಪ್ರತಿಯೊಬ್ಬರು ವ್ಯತ್ಯಸ್ತರಾಗಿದ್ದೀರಿ, ಎಲ್ಲರೂ ಯೂನಿಫಾರ್ಮ್ ಹಾಕಿದ್ದೀರಿ for the purpose of education, for the purpose of identity. ಆದರೆ ವ್ಯಕ್ತಿತ್ವ ನೋಡಿದರೆ ನೀವು ಪ್ರತಿಯೊಬ್ಬರು ತುಂಬ ವ್ಯತ್ಯಸ್ತರಾಗಿದ್ದೀರಿ, ಪ್ರತಿಯೊಬ್ಬರು ಯುನೀಕ್ ಆಗಿದ್ದೀರಿ. ಯಾರು ಯಾರೊಟ್ಟಿಗೇನೂ ಕಂಪೇರ್ ಮಾಡುವ ಅರ್ಥನೂ ಇಲ್ಲ, ಕಂಪೇರ್ ಮಾಡುವ ಅವಶ್ಯಕತೆನೂ ಇಲ್ಲ. ಹಾಗಾಗಿ ಈ ಏನು ಉದ್ಯಾನ ಇದೆ, ಇದು ಹೇಗೆ ಚೆಂದಾಗಿದೆ ಹಾಗೆ ಚೆಂದಾಗಿರಲಿ ಅಂತ ಮೊಟ್ಟ ಮೊದಲನಾಗಿ ನಾನು ಪ್ರಾರ್ಥಿಸ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಾಗ ನನಗೆ ಇನ್ನೊಂದು ಖುಷಿ ಇರುವಂಥ ವಿಷಯ ಅಂತ ಹೇಳಿದ್ರೆ, ನಂದು ಇಂಡಿಯನ್ ಪೊಲೀಸ್ ಸರ್ವೀಸಲ್ಲಿ ನಮಗೆ ಗೈಡ್ ಆಗಿರುವಂತಹ ಮೆಂಟರ್ ಆಗಿದ್ದ ನಮ್ಮ ಮಧುಕರ್ ಶೆಟ್ಟಿ ಸರ್, ನಮ್ಮ ಅವರ ತಾಯಿ ಮನೆ ಇದೇ ಊರಲ್ಲಿ ಅಂತ ನನಗೆ ಗೊತ್ತಾಗಿದೆ. ಏನೋ ನಮ್ಮದು ಇಡೀ IPS ಆಫೀಸರ್ಸಿಗೆ, ಇಡೀ ಭಾರತ ದೇಶದಲ್ಲಿರುವ ಎಲ್ಲ IPS ಆಫೀಸರ್ಸಿಗೆ, ಬರೀ ಕರ್ನಾಟಕ ಅಲ್ಲ, ಒಂದು ಮಾದರಿಯಾಗಿದ್ದ ವ್ಯಕ್ತಿ ಡಾಕ್ಟರ್ ಮಧುಕರ್ ಶೆಟ್ಟಿ ಸರು. ಅವರು ಏನೋ ಆ ಕಾಲದಲ್ಲಿ ತೀರು ಹೋಗಿದ್ದಾರೆ. ಆದರೆ ಅವರ ಏನೋ ಪಾಠಗಳು, ಅವರ ಏನೋ ಆದರ್ಶಗಳು ಏನು ಅವರು ನಮಗೆ ಕೊಟ್ಟಿದ್ದಾರೆ, ನನಗೆ ಪೊಲೀಸ್ ಅಕಾಡೆಮಿಯಲ್ಲಿ ಅವರು ಫ್ಯಾಕಲ್ಟಿಯಾಗಿ ಸಹ ಇದ್ದರು. ಆ ಒಂದು ಆದರ್ಶಗಳನ್ನು ಪಾಲನೆ ಮಾಡೋಕ್ಕೆ ನಮ್ಮ IPS officers ಜನರಲ್ಲಿ ಪ್ರಯತ್ನ ಪಡ್ತಾರೆ. ಆದರೆ ಯಾರು ಅವರು ಮಾಡಿದ ಹಾಗೆ ಮಾಡೋಕ್ಕಾಗಲ್ಲ, ನಾವೆಲ್ಲ ಪ್ರಯತ್ನ ಮಾಡ್ಬೋದು ಅಷ್ಟೇ. ಅದರಿಂದಲೇ ನಾನು ಮೊದಲನೇದಾಗಿ ಇವತ್ತು ಸುಮಾರು ಇನ್ವೆಸ್ಟಿಚರ್ ಸೆರೆಮನಿಯಲ್ಲಿ ಸುಮಾರು ಜನ ಸ್ಟೂಡೆಂಟ್ಸ್ ನಿಮ್ಮವರು ಲೀಡರ್ಸ್ ಆಗಿ ಆಯ್ಕೆ ಮಾಡಿದ್ದಾರೆ. ಲೀಡರ್ಶಿಪ್ ಹೆಂಗಿರಬೇಕು ಅಂತ ಮಧುಕರ್ ಶೆಟ್ಟಿ ಸರ್ ನಮಗೆ ಒಂದು ಸರ್ತಿ, ಅಂದರೆ ಒಂದು ಅವರು ತೋರ್ಸೋಕ್ಕೋಸ್ಕರ ತೋರಿಸೋದಿಲ್ಲ, ಬಟ್ ನಾವು ಒಂದು ಸ್ಥಿತಿಯಲ್ಲಿ ನೋಡಿದ್ದೀವಿ. ನಮ್ಮ ಪೊಲೀಸ್ ಅಕಾಡೆಮಿಯಲ್ಲಿ ಸ್ವೀಪರ್ಸು ಮತ್ತು ರೂಮ್ ಬೇರರ್ಸು ಮತ್ತು ಗ್ರೇಡ್ ಸಿ ಎಂಪ್ಲಾಯೀಸ್ ಅವ್ರದ್ದೊಂದು ಗ್ರೀವೆನ್ಸ್ ರೀಡ್ರೆಸಲ್ ಮೀಟಿಂಗ್ ಅಂತ ಒಂದು ಮೀಟಿಂಗ್ ನಮ್ಮ ಪೊಲೀಸ್ ಅಕಾಡೆಮಿಯಲ್ಲಿ ಮಾಡ್ತಾರೆ. ಆ ಮೀಟಿಂಗಿಗೆ ನಾವು IPS ಆಫೀಸರ್ಸ್ಗೂ ಹಿಂದೆ ಕೂರಿಸ್ತಾರೆ. ಹೇಗೆ ಸಿಬ್ಬಂದಿಗಳದ್ದು ಅಥವಾ ಸಬಾರ್ಡಿನೇಟ್ ಸ್ಟಾಫ್ದು ಗ್ರೀವೆನ್ಸಸ್ ಹೆಂಗೆ ರೀಡ್ರೆಸಲ್ ಮಾಡಬೇಕು, ಹೆಂಗೆ ಸರಿಪಡಿಸಬೇಕು, ಅವರ ಸಮಸ್ಯೆಗಳು ಹೆಂಗೆ ಬಗೆಹರಿಸಬೇಕು, ಅದು ಸೀನಿಯರ್ ಆಫೀಸರ್ಸ್ ಹೆಂಗೆ ಮಾಡ್ತಾರೆ ಅಂತ ನೀವೆಲ್ಲರೂ ಕೂತ್ಕೊಂಡು ನೋಡಿ ಅಂತ ಹೇಳಿ ನಮ್ಮನ್ನು ಆ ಮೀಟಿಂಗಲ್ಲಿ ಕರೆದು ಕೂರಿಸಿದ್ದಾರೆ.
ಅವತ್ತು ಸುಮಾರು ಜನ ಏನು ನಮ್ಮದು ಅಕಾಡೆಮಿದ ಹೆಡ್ DGP ಇರ್ತಾರೆ, ಮತ್ತು ADGPಗಳಿರ್ತಾರೆ, ಇವರೆಲ್ಲ ಇದ್ದಾರೆ. ಎಲ್ಲರೂ ಗ್ರೀವೆನ್ಸಸ್ ಅವರವರ ಸಮಸ್ಯೆಗಳು ಒಂದೊಂದಾಗಿ ಹೇಳ್ತಾ ಹೋಗ್ತಿದ್ದಾರೆ. ಆಲ್ಮೋಸ್ಟು ಕೆಲ ಸೀನಿಯರ್ ಅಧಿಕಾರಿಗಳು ಆವಾಗ ಇವರು ಹೇಳಿದ ಗ್ರೀವೆನ್ಸಿಗೆ ಇವರಿಗೆ ಕೌಂಟರ್ ಕೊಡೋಕ್ಕೆ ಹೋಗ್ತಿದ್ದಾರೆ. ನೀವು ಹೇಳಿದ ಗ್ರೀವೆನ್ಸ್ ಸರಿ ಇಲ್ಲ ಅಂತ ರೀತಿಯಲ್ಲಿ ಅವರಿಗೆ ಸ್ವಲ್ಪ ಜೋರು ಮಾಡಿಸೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಆ ಟೈಮಲ್ಲಿ ಮಧುಕರ್ ಶೆಟ್ಟಿ ಸರ್ ವೇದಿಕೆ ಮೇಲಿದ್ದಾಗ ಏನು ಸಿಬ್ಬಂದಿಗಳು ಅಥವಾ ಏನು ಗ್ರೇಡ್ C employees, ಸ್ವೀಪರ್ಗಳು, ಕ್ಲೀನರ್ಗಳು, ಈ ಥರ ಕೆಲಸ ಮಾಡುವಂಥ ಸಿಬ್ಬಂದಿಗಳಿಗೆ ಸಮಸ್ಯೆ ಇದ್ದಾಗ ಅವರು ಏನಾದ್ರು ಹೇಳಿದಾಗ ಯಾವಾಗಾದರೂ ನಮ್ಮ ಅವ್ರಕ್ಕಿಂತ ಸೀನಿಯರ್ ಆಫೀಸರ್ಸ್ ಏನಾದ್ರು ಅವರಿಗೆ ಏ ಹಂಗೆಲ್ಲ ಹಿಂಗೆಲ್ಲ ಅಂತ ಏನಾದ್ರು ಹೇಳಿದ್ರೆ ಅವರು ಮಧ್ಯದಲ್ಲಿ ಬಂದು ಆ್ಯಕ್ಚುಲಿ ಈ ವಿಷಯ ಏನಿದೆ ಅಂತ ತಿಳ್ಕೊಂಡು ಅದೇ ವೇದಿಕೆ ಮೇಲೆ ಸೀನಿಯರ್ ಆಫೀಸರ್ಸಿಗೆ ತಿಳಿಸಿ, ಆ್ಯಕ್ಚುಲಿ ಇವ್ರದ್ದು ಸಮಸ್ಯೆ ಹಿಂಗಿದೆ, ಅವರಿಗೆ ಸರಿಯಾಗಿ ಕಮ್ಯುನಿಕೇಟ್ ಮಾಡೋಕ್ಕಾಗ್ತಿಲ್ಲ, ಬಟ್ ನಿಜವಾದ ವಿಷಯ ಇದಿದೆ, ಇದಕ್ಕೆ ನಾವು ಒಂದು ಸೊಲ್ಯೂಷನ್ ಕಂಡುಹಿಡಿಯಬೇಕಾಗ್ತದೆ ಅಂತ ಪ್ರತಿ ಕಂಪ್ಲೇಂಟ್ ಬಂದ ಒಂದು 10-20 ಗ್ರೀವೆನ್ಸಸ್ ಕುಂದುಕೋರಿಕೆ ಸಭೆಯಲ್ಲಿ ಬಂದಿದೆ. ಮತ್ತು ಪ್ರತಿಯೊಂದರದ್ದು ಕುಂದುಕೋರಿಕೆ ಸಮಸ್ಯೆಗಳನ್ನು ತಗೊಂಡು ಇದೇ ರೀತಿ ಸಿಬ್ಬಂದಿಗಳಿಗೂ ಮತ್ತು ಅಡ್ಮಿನಿಸ್ಟ್ರೇಷನ್ಗೂ ಮಧ್ಯದಲ್ಲಿ ಒಬ್ಬ DIG rank officer ನಿಂತ್ಕೊಂಡು ಅವರವರ ಸಮಸ್ಯೆಗಳನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇದ್ರು. ಆ ಮೀಟಿಂಗ್ ಆದಮೇಲೆ ನಾವು ಎಲ್ಲ IPS officers ಒಬ್ಬೊಬ್ಬರ ಹತ್ರ ಡಿಸ್ಕಸ್ ಮಾಡಿದ್ದು ಒಂದೇ, ಯಾವ ರೀತಿಯಲ್ಲಿ ನಡೆಸಬಾರ್ದು ಅಂತ ಒಂದಷ್ಟು ಆಫೀಸರ್ಸ್ ತೋರಿಸಿದ್ದಾರೆ, ಯಾವ ರೀತಿಯಲ್ಲಿ ನಡೆಸಬೇಕು ಅಂತ ಮಧುಕರ್ ಶೆಟ್ಟಿ ಸರ್ ತೋರಿಸಿದ್ದಾರೆ. ಅದೇ ರೀತಿ ಇವತ್ತು ಈ ಲೀಡರ್ಶಿಪ್ ಆಗಿ ನೀವು ಯಾರು ಕೂತ್ಕೊಂಡಿದ್ದೀವಿ, ನೀವು ನಿಮ್ಮ ಸ್ಟೂಡೆಂಟ್ಸ್ ಯಾರಿದ್ದಾರೆ ಅವರು ಮತ್ತು ಟೀಚರ್ಸು ಅಥವಾ ಅಡ್ಮಿನಿಸ್ಟ್ರೇಷನ್ ಅವರ ಮಧ್ಯದಲ್ಲಿರುವ ಬ್ರಿಡ್ಜ್ ಆಗಿ ಇರಬೇಕು, ಒಂದು ಕಮ್ಯುನಿಕೇಷನ್ ಚಾನೆಲ್ ಆಗಿ ಇರಬೇಕು. ನಿಮ್ಮ ಜೊತೆ ಇರುವಂತಹ ನಿಮ್ಮ ಸಹಪಾಠಿಗಳು ಮತ್ತು ಜೂನಿಯರ್ಸ್ ಎಲ್ಲ ಯಾರಿದ್ದಾರೆ ಅವರ ಸಮಸ್ಯೆಗಳನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಅದಕ್ಕೆ ನಿಮಗೆ ಲೀಡರ್ಶಿಪ್ ರೋಲ್ ಕೊಟ್ಟಿರೋದು. ಲೀಡರ್ಶಿಪ್ ಅಂದರೆ it is a power to do good, ಒಳ್ಳೇದು ಮಾಡಕ್ಕೆ ಕೊಟ್ಟಿರೋ ಶಕ್ತಿ ಲೀಡರ್ಶಿಪ್ಪು. ಹಾಗಾಗಿ ಆ ಒಂದು ಕ್ವಾಲಿಟಿ ಹಾಗೇನೆ ಯೂಸ್ ಮಾಡಬೇಕು. ಅದು ನೀವು ಸುಮ್ಮನೆ ಸುಪೀರಿಯಾರಿಟಿ ತೋರ್ಸೋಕ್ಕೆ ನಾನು ಲೀಡರ್ ಆಗಿದ್ದೀನಿ, ನೀವೆಲ್ಲ ನನಗಿಂತ ಸಣ್ಣವರಿದ್ದೀರಿ ಅಂತ ಹೇಳೋದು, ಅಥವಾ ನಾನು ಅವ್ರಿಗಿಂತೆಲ್ಲ ದೊಡ್ಡದಿದೆ ಅಂತ ಒಂದು ಫೀಲಿಂಗ್ ಮನಸ್ಸಲ್ಲಿ ಬರೋದು, ಅದಕ್ಕಿಂತ ಎಲ್ಲ ಹೆಚ್ಚಾಗಿ ಅದೆಲ್ಲ ಆಗಬಾರ್ದು. ಅದಕ್ಕಿಂತೆಲ್ಲ ಹೆಚ್ಚಾಗಿ ಎಲ್ಲ ಮಕ್ಕಳದು ಸಮಸ್ಯೆಗಳು ಅಥವಾ ನೀಡ್ಸ್ ಕಂಡು ನಾನೇ ಕಂಡು ಅರ್ಥ ಮಾಡಿ ಅದನ್ನು ಸರಿಪಡಿಸೋಕ್ಕೆ ನನ್ನ ಕಡೆಯಿಂದ ಪ್ರಾಮಾಣಿಕ ಪ್ರಯತ್ನ ಮಾಡೋಕ್ಕೆ ನಿಮಗೆ ಕೊಟ್ಟಿರುವಂಥದ್ದು ಲೀಡರ್ಶಿಪ್ ರೋಲು. ಈ ಲೀಡರ್ಶಿಪ್ ರೋಲನ್ನು ನೀವು ಚೆನ್ನಾಗಿ ನಿಭಾಯಿಸ್ತೀರಿ ಅಂತ ನನಗೆ 100% ಗೊತ್ತಿದೆ, ಧೈರ್ಯ ಇದೆ. ಅದೇ ರೀತಿ ಇವತ್ತು ಇಷ್ಟೆಲ್ಲ ನಮ್ಮ ಮಕ್ಕಳನ್ನು ನಾನು ಮಾತಾಡೋಕ್ಕೊಂದು ಅವಕಾಶ ಸಿಕ್ಕಿದಾಗ ನಾನು ಒಂದು ವಿಷಯ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಮ್ಮ ಸುಮಾರು ಜನ ಹೇಳ್ತಾರೆ ನಿಮಗೆ ಯಾರು ಬಂದರು ದೇಶದ ಭವಿಷ್ಯ ನೀವಿದ್ದೀವಿ, ದೇಶದ ಭವಿಷ್ಯ ನೀವಿದ್ದೀವಿ ಅಂತ. ಅದು ಸುಮ್ಮನೆ ಅದೊಂದು ಸ್ಟೇಟ್ಮೆಂಟ್ ಅಲ್ಲ. ನಾಳೆ ನಮ್ಮ ದೇಶ ಎಲ್ಲಿಗೆ ಹೋಗ್ತದೆ, ಎಷ್ಟು ದೊಡ್ಡ ಮಟ್ಟದಲ್ಲಿ ಭಾರತ ದೇಶಕ್ಕೆ ಹೆಸರು ಬರ್ತದೆ, ಭಾರತೀಯರಿಗೆ ಹೆಸರು ಬರ್ತದೆ, ಅದು ನಿಜವಾಗಿ ನಿಮ್ಮ ಕೈಯಲ್ಲಿ ಇರುವಂಥದ್ದು. ಅದಕ್ಕೆ ಮಧುಕರ್ ಶೆಟ್ಟಿ ಸರ್ ಅಥವಾ ಆ ಥರ ಆದರ್ಶವಾದಿಗಳದ್ದು ಲೀಡರ್ಶಿಪ್ಪು ಅಥವಾ ಅವ್ರದ್ದೊಂದು ಥಾಟ್ ಪ್ರೊಸೆಸ್ ತುಂಬ ಇಂಪಾರ್ಟೆಂಟ್ ಇದೆ. ಯಾಕೆಂದರೆ ಈಗ ಸ್ವಾಗತ ಭಾಷಣದಲ್ಲಿ ಹೇಳಿದಾಗ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಇದರಲ್ಲಿ ಎಲ್ಲ ಏನು ದುಡ್ಡು ಅಥವಾ ಗೋಲ್ಡು ಅಥವಾ ಭಯಂಕರ ಕಾರುಗಳು, ಇದು ಆ ಥರ ಒಂದು ಪಾಶ್ ಲೈಫು, ಇದೇ ಒಂದು ಜೀವನ, ಇದೇ ಜೀವನದ ಖುಷಿ ಅಂತ ರೀತಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಪೋಸ್ಟ್ಗಳಾಗ್ತಾ ಇರ್ತದೆ. ಇದನ್ನು ನೋಡಿಕೊಂಡು ನಾವು ನೋಡ್ತೀವಿ, ಅಪ್ಪ ನಾವು ಏನು ಮಾಡ್ತಿದ್ದೀವಿ, ಆರಾಮಾಗಿ ಬೆಳಗ್ಗೆ ಗಂಜಿ ಕುಡಿದು ಕಾಲೇಜಿಗೆ ಹೋಗ್ತಿದ್ದೀನಿ, ಇವರೆಲ್ಲ ಏನು ರಿಚ್ ಲೈಫ್ ಬದುಕ್ತಿದ್ದಾರೆ, ನಮಗೂ ಈ ಥರ ಲೈಫ್ ಬೇಕು ಅಥವಾ ಆ ಥರ ಇದು ಇರುತ್ತೆ ಅಂತ ಅನಿಸುತ್ತೆ. ಅವರು ಎಷ್ಟು ಖುಷಿಯಾಗಿರಬೇಕು ಸೆಲೆಬ್ರಿಟೀಸು, ಹಂಗೆ ಹಿಂಗೆ. ನಿಜವಾಗಿ ಅದರಲ್ಲಿ ಏನು ನೈಜತೆ ಏನೂ ಇಲ್ಲ. ಆ್ಯಕ್ಚುಲಿ ನಿಮ್ಮದು ಪರ್ಸ್ನಲ್ ಗೋಲ್ಸ್, ನಿಮ್ಮದು ಆಸೆಗಳು, ನಿಮ್ಮ ಆಂಬಿಷನ್ಸ್ ನೀವು ಮೀಟ್ ಮಾಡಿಕೊಂಡು ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿಕೊಂಡು ಮುಂದುವರೆದ್ರೆ ಏನು ಹೆಸರೆಲ್ಲ ಬರಲಿಕ್ಕಿದೆ, ಹೆಸರು ಬರ್ತದೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ನಿಮಗೆ ಒಂದು ಮೀನಿಂಗ್ಫುಲ್ ಲೈಫ್ ಬರ್ತದೆ. ಏನು ಬ್ಲಿಂಗ್ ಅಥವಾ ಪಬ್ಲಿಸಿಟಿ ಅಥವಾ ಈ ಥರ ಏನು ನಿಮಗೆ ಕಂಡು ಬರ್ತದೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ, ಅದಲ್ಲ ನಿಜವಾದ ಅಚೀವ್ಮೆಂಟ್, ಅದಲ್ಲ ನಿಜವಾದ ಜೀವನನು. ಹಾಗಾಗಿ ನೀವು ನಮ್ಮ ಹಳೆಯ ಪ್ರೆಸಿಡೆಂಟ್ ಡಾಕ್ಟರ್ APJ Abdul Kalam ಹೇಳಿದಾಗೆ ಪ್ರತಿಯೊಬ್ಬರು ಒಂದೊಂದು ಕನಸು ಇಟ್ಕೋಬೇಕು, ಪ್ರತಿಯೊಬ್ಬರು ಒಂದೊಂದು ಕನಸು ಇಟ್ಕೋಬೇಕು. ಅದು ಸಣ್ಣ ಕನಸು ಆಗ್ಬಾರ್ದು, ದೊಡ್ಡ ಕನಸೇ ಇಟ್ಕೋಬೇಕು. ಸಣ್ಣ ಕನಸು ಇಟ್ಕೊಂಡು ಮಾಡೋದು ಬೇಡಿ, ಅದು ನೀವು ರೀಚ್ ಆಗೇ ಆಗ್ತೀರಿ. ಏನು ನಿಮ್ಗೆ ಅನಿಸ್ತಿದೆ ನನಗೆ ಅಚೀವ್ ಮಾಡಬೇಕು ಅಂತ ಆಸೆ ಇದೆ, ಆದರೆ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ಆ ಥರ ಕನಸುಗಳು ಇಟ್ಕೋಬೇಕು. ನಿಮ್ಮ ಥರನೇ ಡಾಕ್ಟರ್ APJ Abdul Kalam ಆಗಲಿ, ಯಾವುದೇ ದೊಡ್ಡ ವ್ಯಕ್ತಿ ಆಗಲಿ, ಈ ಪ್ರಪಂಚ ನೋಡಿದ ಯಾವುದೇ ದೊಡ್ಡ ವ್ಯಕ್ತಿ ಆಗಲಿ, ಅವರು ನಿಮ್ಮ ಥರನೇ ಇದೇ ಥರ ಸ್ಕೂಲಲ್ಲಿ ಹೋಗಿ ಕೂತ್ಕೊಂಡಿದ್ದಾರೆ, ಕ್ಲಾಸ್ಗಳು ಅಟೆಂಡ್ ಮಾಡಿದ್ದಾರೆ ಅಲ್ವಾ, ಎಕ್ಸಾಮ್ಸ್ ಬರೆದಿದ್ದಾರೆ. ಕೆಲವರಿಗೆ ಒಳ್ಳೆ ಮಾರ್ಕ್ಸ್ ಬಂದಿದೆ, ಕೆಲವರಿಗೆ ಒಳ್ಳೆ ಮಾರ್ಕ್ಸ್ ಬರಲಿಲ್ಲ, ಬೇರೆ ಬೇರೆ ರೀತಿಯಲ್ಲಿತ್ತು. ಸೊ ನಿಮ್ಮ ಥರನೇ ಇದ್ದವರು ಈ ಪ್ರಪಂಚದಲ್ಲಿ ಹೆಸರು ಮಾಡಿದ ಪ್ರತಿಯೊಬ್ಬರು ನಿಮ್ಮ ಥರನೇ ಇದ್ದವರು. ಹಾಗಾಗಿ ನೀವು ಯಾಕೆ ಅದನ್ನು ನಿಮ್ಮ ಆಸೆಗಳನ್ನು, ನಿಮ್ಮ ಗುರಿಗಳನ್ನು ತಲುಪಬಾರ್ದು ಅಂತ ನೀವು ಯೋಚನೆ ಮಾಡಬೇಕು. ಒಂದೇ ವಿಷಯ ನಿಮ್ಮ ಮುಂದೆ ಇರೋದು, ಒಂದೇ ಇದಕ್ಕೆ ಮಾಡಬೇಕಾಗಿರೋ ವಿಷಯ ಒಂದೇ, ಕಠಿಣ ಪ್ರಯತ್ನ, ಬೇರೆ ಏನೂ ಇಲ್ಲ. ಪ್ರಯತ್ನಿಸ್ತಾ ಇರಬೇಕು. ಏನು ಗೋಲ್ ಇಟ್ಕೊಂಡ್ರೆ ಪ್ರಯತ್ನಿಸ್ತಾ ಇರಬೇಕು. ಫೇಲ್ ಅಂತ ಆಗೇ ಆಗ್ತದೆ, ಸುಮಾರು ಸತಿ ಫೇಲ್ ಆಗ್ತದೆ.
ಆದರೆ ಒಂದು ಗುರಿ ಇಟ್ಕೊಂಡು ಆಗಲೇಬೇಕು ಅಂತ ಪ್ರಯತ್ನ ಪಟ್ಟಿದ್ದವರು ಇವತ್ತಲ್ಲ, ನಾಳೆ ಅಲ್ಲ, 2 ವರ್ಷ ಅಲ್ಲ, 5 ವರ್ಷ ನಂತರ ಅವರ ಗೋಲ್ ರೀಚ್ ಆಗ್ತಾರೆ. ಆದರೆ ಸ್ವಲ್ಪ ಬೇಗ ಸೆಟ್ಲ್ ಆಗೋಣ, ಒಂದು ಕೆಲಸ ತಗೊಂಡು ಇಮಿಡಿಯೇಟ್ಲಿ ಎಲ್ಲಾದ್ರು ಬೆಂಗಳೂರಲ್ಲೋ ಇನ್ನೊಂದು ಕಡೆ ಕೆಲಸ ತಗೊಂಡು ಆರಾಮಾಗಿ ಒಂದು ಲೈಫ್ ನಡೆಯೋಣ ಅಂತಿದ್ರೆ, ಆ ಒಂದು ಮೀಡಿಯಂ ಲೈಫ್ ಏನಿದೆ, ಮೀಡಿಯೋಕರ್ ಲೈಫ್ ಅಂತ ನಾನು ಹೇಳ್ತೀನಿ. ಆ ಮೀಡಿಯೋಕ್ರಿಟಿ ಏನು ಇಷ್ಟು ಸಾಕು ನಮಗೆ, ಆಯಿತು, ಲೈಫ್ ಸೆಟ್ ಆಗಿದೆ, ಆ ರೀತಿ ಯೋಚನೆ ಮಾಡೋಕ್ಕೆ ಹೋಗಿದ್ರೆ ನಮಗೆ ಮುಂದುವರಿಯೋಕ್ಕಾಗಲ್ಲ. ನಿಮಗೆ ಆಮೇಲೆ ಇನ್ನೊಂದು ಪಾಯಿಂಟಲ್ಲಿ ಸ್ಟ್ಯಾಗ್ನೇಷನ್, ನಿಮಗೆ ಒಂಥರ ನಾನೇನೋ ಅಚೀವ್ ಮಾಡಲಿಲ್ಲ ಅಥವಾ ಏನೋ ಮಾಡ್ಬೋದಿತ್ತು ಬಟ್ ನಾನು ಮಾಡಲಿಲ್ಲ ಅಂತ ಫೀಲಿಂಗ್ ಬರ್ತದೆ. ಅದಾಗಲಿಕ್ಕೆ ಅವಕಾಶ ಕೊಡಬೇಡಿ. ದೊಡ್ಡ ಕನಸನ್ನೇ ಮನಸ್ಸಲ್ಲಿ ಇಟ್ಕೊಳ್ಳಿ. ಅದು ರೀಚ್ ಆಗಬೇಕಾ ಬೇಡವಾ ಅಂತ ಡಿಸೈಡ್ ಮಾಡೋದು ಬೇರೆ ಯಾರು ಅಲ್ಲ, ನೀವೇ, ನಿಮ್ಮ ಪ್ರಯತ್ನನೇ, ಬೇರೆ ಏನೂ ಅಲ್ಲ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಇವತ್ತಿನ ದಿನ ಲೀಗಲ್ ಅವೇರ್ನೆಸ್ ಬಗ್ಗೆ ಹೇಳಬೇಕಾದ್ರೆ, ಇವತ್ತು PUC ಮತ್ತು ಕೆಳಗಿನ ಪ್ರಾಯದಲ್ಲಿರುವಂಥ ಸುಮಾರು ತಪ್ಪುಗಳು ಮಾಡಿದಾಗ ಆ ವಿಡಿಯೋಗಳನ್ನು ತಗೊಂಡು ನೀವು ನಮಗೆ ನಾನು ಹೇಳೋದು ಕೇಳಬೇಕು, ಇಲ್ಲಾಂದರೆ ಈ ವಿಡಿಯೋ ನಾನು ಹೊರಗೆ ಬಿಡ್ತೀನಿ, ನಿಮ್ಮದು ಮರ್ಯಾದೆ ಹೋಗ್ತದೆ, ಸಮಾಜದಲ್ಲಿ ನಿಮ್ಮ ಸಮಸ್ಯೆ ಆಗ್ತದೆ, ನಿಮ್ಮ ತಂದೆ ತಾಯಿ ನಿಮಗೆ ಬೈತಾರೆ ಅಂತ ಹೇಳ್ಕೊಂಡು ಬ್ಲ್ಯಾಕ್ ಮೇಲಿಂಗ್ ಮಾಡುವಂಥದ್ದು ಸುಮಾರು ಕಡೆ ಆಗ್ತಾ ಇದೆ. ದಯವಿಟ್ಟು ಈ ಥರ ಘಟನೆಗಳು ಏನಾವ್ದು ಆಗಿದ್ರೆ ಸಧೈರ್ಯವಾಗಿ ಪೊಲೀಸರ ಹತ್ರ ಬರಬೇಕು, ಈ ಥರ ಆಗಿದೆ ಅಂತ. ಇದರಿಂದ ಏನು ಮರ್ಯಾದೆ ಹೋಗೋ ಸಮಸ್ಯೆ ಏನು ಬರಲ್ಲ. ತಪ್ಪು ನೀವು ಮಾಡಲಿಲ್ಲ, ತಪ್ಪು ಮಾಡಿದವನು ವಿಡಿಯೋ ರೆಕಾರ್ಡ್ ಮಾಡಿದವನು ತಪ್ಪು ಮಾಡಿದಾನೆ. ಅರ್ಥ ಆಯ್ತಲ್ಲ ಎಲ್ಲರಿಗೂ? ಅರ್ಥ ಆಯ್ತಾ ಈ ವಿಷಯ? ನಿಮಗೆ ಯಾರು ಈ ಥರ ಇಟ್ಕೊಂಡು ನಾನು ನನ್ನ ಅಪ್ಪನಿಗೆ ತೋರಿಸ್ತೀನಿ, ಅಮ್ಮನಿಗೆ ತೋರಿಸ್ತೀನಿ ಅಂತ ಹೇಳಿ ಹೆದರ್ಸಿದ್ರೆ ಅದಕ್ಕೆ ಹೆದರಬಾರ್ದು. ನಿಮ್ದು ಭವಿಷ್ಯ ಹಾಳು ಮಾಡ್ತಾರೆ ಅಂತ ಹೆದರ್ಸ್ತಾರೆ, ಅದಕ್ಕೆ ಹೆದರಬಾರ್ದು. ಪೊಲೀಸರ ಹತ್ರ ಬರಬೇಕು, ನಾವು ಅದನ್ನು ಸರಿಪಡಿಸ್ತೇವೆ, ನಮಗೆ ಅದಕ್ಕೆ ಶಕ್ತಿ ಇದೆ. ನಾವು ಪೊಲೀಸರಂತ ಹೇಳಿದ್ರೆ ಕಳ್ಳರಿಗೆ, ಕ್ರಿಮಿನಲ್ಸ್ಗೆ, ರೌಡಿಗಳಿಗೆ ನಮ್ಮ ಮೇಲೆ ಹೆದರಿಕೆ ಇರಬೇಕು. ಬಟ್ ಸಾರ್ವಜನಿಕರಿಗೆ, ಮಕ್ಕಳಿಗೆ ಕಂಪ್ಲೇಂಟ್ ಕೊಡಕ್ ಬರುವಂಥವರಿಗೆ ನಮ್ಮ ಮೇಲೆ ಪ್ರೀತಿ ಇರಬೇಕು, ನಮ್ಮ ಮೇಲೆ ಗೌರವ ಇರಬೇಕು. ಅದು ಪೊಲೀಸ್ ಹೇಗಿರಬೇಕು ಹಂಗೆ ಇರಬೇಕಾಗ್ತದೆ. ಹಾಗಾಗಿ ನಮ್ಗೆ ಹಳೆ ಕಾಲದಿಂದ ಹೇಳ್ತೀವಿ, ಪೊಲೀಸ್ ಸ್ಟೇಷನ್ ಎಲ್ಲ ಹೋಗ್ಬೇಡಿ ಮಾರ್ರೆ, ಭಯಂಕರ ರಗಲ ಇದೆ, ಅದು ಇದು ಹಂಗೆಲ್ಲ ಯೋಚನೆ ಮಾಡಬೇಡಿ. ನಿಮಗೆ ಏನು ಸಮಸ್ಯೆ ಆಗಿದ್ರು, ಇನ್ನೊಬ್ರು ಮತ್ತೊಬ್ರು ನಿಮಗೆ ಕಿರಿಕಿರಿ ಕೊಡ್ತಾ ಇದ್ರು, ಸ್ಪೆಷಲಿ ನಾನು ಹೆಣ್ಮಕ್ಳ ಹತ್ರ ಹೇಳಕ್ ಇಚ್ಛೆ ಪಡ್ತೇನೆ, ದಯವಿಟ್ಟು ಅದನ್ನು ಸಹಿಸ್ಕೊಂಡು ಕಣ್ಣು ಮುಚ್ಕೊಂಡು ಇರಕ್ ಹೋಗಬೇಡಿ. ದಯವಿಟ್ಟು ಅದು ಪೊಲೀಸರ ಹತ್ರ ಹೇಳಿ ಅದನ್ನು ಸರಿ ಮಾಡಿಸೋಕ್ಕೆ ನಮ್ಮ ಹತ್ರ ಅವಕಾಶ ಇದೆ, ಅದನ್ನು ಸರಿಪಡಿಸೋಕ್ಕೆ ನಮಗೆ ಶಕ್ತಿ ಇದೆ. ಇನ್ನು 10 ಜನರಿಗೆ ಗೊತ್ತಾಗಿದ್ರೆ ಏನಾಗ್ತದೆ, ಇಂಟರ್ನೆಟ್ಟಲ್ಲಿ ಅಪ್ಲೋಡ್ ಮಾಡಿದ್ರೆ ಏನಾಗ್ತದೆ, ನಮ್ದು ಫೋಟೋ ತೆಗೆದು ವಿಡಿಯೋ ಹಾಕಿದ್ರೆ ಏನಾಗ್ತದೆ, ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ನಮ್ಮ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಬರೆದ್ರೆ ಏನಾಗ್ತದೆ, ಇವೆಲ್ಲ ನೀವು ಯೋಚನೆ ಮಾಡಬೇಡಿ. ಅದೆಲ್ಲ ಸರಿಪಡಿಸಕ್ಕೆ ನಾವಿದ್ದೀವಿ. ದಯವಿಟ್ಟು ಮತ್ತೆ ಹೇಳ್ತಾ ಇದ್ದೀನಿ, ಮತ್ತೆ ಇದಷ್ಟೇ ಅಲ್ಲ, ಮಕ್ಕಳು ಮನುಷ್ಯರು ಹಾಗೆ ಅಲ್ವಾ? ನಾವೆಲ್ಲ ಮನುಷ್ಯರೇ ಇದ್ದೀವಿ. ಮನುಷ್ಯರು ತಪ್ಪು ಮಾಡ್ತಾರೆ, ಮಕ್ಕಳು ತಪ್ಪು ಮಾಡ್ತೀವಿ. ತಪ್ಪೆಲ್ಲರೂ ಮಾಡ್ತೀವಿ, ಗೊತ್ತಾಯ್ತಾ? ಆ ತಪ್ಪನ್ನು ಯಾರೋ ಹಿಡ್ಕೊಂಡು ನಿಮ್ಮನ್ನು ಹೆದರಿಸೋದು, ನೀವು ತಪ್ಪು ಮಾಡಿದ್ದು ನಮಗೆ ಗೊತ್ತಾಗಿದೆ, ನಾವು ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳಿ ನಿಮಗೆ ಬ್ಲ್ಯಾಕ್ ಮೇಲ್ ಮಾಡೋದು, ಇದಾಗ್ಲಿಕ್ಕೆ ಅವಕಾಶ ಕೊಡಬೇಡಿ. ತಪ್ಪೆಲ್ಲರೂ ಮಾಡ್ತಾರೆ, ಅದನ್ನು ಸರಿಪಡಿಸ್ಬೋದು. ನೀವೆಲ್ಲರೂ ಮಕ್ಕಳಿದ್ದೀರಿ, 18 ವಯಸ್ಸು, 17 ವಯಸ್ಸು, 16 ವಯಸ್ಸು, ಎಲ್ಲರೂ ಮಕ್ಕಳಿದ್ದೀರಿ. ನೀವು ತಪ್ಪುಗಳು ಮಾಡೋದು ಸಹಜ. ಅದರ ಬಗ್ಗೆ ಯಾವ ಗಿಲ್ಟಿ ಫೀಲಿಂಗ್ ಆಗುವ ಅವಶ್ಯಕತೆ ಇಲ್ಲ. ಓಕೆ, ನಾವು ಇಲ್ಲಾಂದ್ರೆ ಮಕ್ಕಳು ಮತ್ತೆ ಅಡಲ್ಟ್ಸ್ ಅಂತ ಹೇಳಿ ಎರಡು ಗ್ರೂಪ್. ಕಾನೂನು 18 ವಯಸ್ಸು ಕೆಳಗಿರುವ ಮಕ್ಕಳಿಗೆ ಬೇರೆ, 18 ವಯಸ್ಸಿಗಿಂತ ಮೇಲಿರುವಂಥ ಮಕ್ಕಳಿಗೆ ಬೇರೆ ಇರೋದು ಯಾವ ಅವಶ್ಯಕತೆ ಇದೆ? ಯಾಕೆ? ಇದೇ ಕಾರಣಕ್ಕೆ. ಯಾಕಂದ್ರೆ 18 ವಯಸ್ಸಿಗಿಂತ ಕೆಳಗಿರುವ ಮಕ್ಕಳು ತಪ್ಪುಗಳು ಮಾಡ್ತಾರೆ, ಕೆಲವೊಂದು ವಿಷಯಗಳು ಗೊತ್ತಾಗಲ್ಲ, ಅವರಿಗೆ ಸರಿಯಾಗಿ ಯೋಚನೆ ಮಾಡೋಕ್ಕಾಗಲ್ಲ, ಏನೋ ಒಂದು ಪ್ರೆಷರಲ್ಲಿ ಮಾಡಿರ್ತೀವಿ ಅಥವಾ ಟಿವಿಯಲ್ಲಿ ಮೂವಿಯಲ್ಲಿ ನೋಡ್ಕೊಂಡು ಅದರದ್ದು ನೋಡ್ಕೊಂಡು ಮಾಡ್ತೀರಿ. ಆ ಅವಕಾಶ ಯಾರಿಗೂ ಕೊಡಬೇಡಿ. ನಿಮ್ಮನ್ನು ಹರ್ಟ್ ಮಾಡೋಕ್ಕೆ ಅಥವಾ ನಿಮ್ಮ ಒಟ್ಟಿಗೆ ಇರುವಂಥ ಇನ್ನೊಬ್ಬರಿಗೆ ಹರ್ಟ್ ಮಾಡೋಕ್ಕೆ ಯಾವುದೇ ರೀತಿಯಲ್ಲಿರುವ ತೊಂದರೆ ಆಗ್ಲಿಕ್ಕೆ ಬಿಡಬೇಡಿ. ಕಾನೂನು ಸ್ಟ್ರಾಂಗ್ ಇದೆ, ನಾವು ಎಲ್ಲ ರೀತಿಯಲ್ಲೂ ನಿಮಗೆ ಬೆಂಬಲಿಸ್ತೀವಿ. ಯಾವುದೇ ಕಾರಣಕ್ಕೆ ಬಾಯಿ ಮುಚ್ಚಿಕೊಂಡು ಅದನ್ನು ಸಹಿಸಿಕೊಳ್ಳೋ ಅವಶ್ಯಕತೆ ಇಲ್ಲವೇ ಇಲ್ಲ. ಎರಡನೇದು, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಾಪ್ ಇದರಲ್ಲೆಲ್ಲ ತೋರಿಸೋದು ಒಂದು ಸುಳ್ಳು ಲೋಕ ಇದೆ, ಅದನ್ನು ನಂಬಬೇಡಿ. ಮತ್ತು ಅದರಲ್ಲಿರುವಂಥ ಲಿಂಕ್ಗಳು ಅದು ಇದು ಎಲ್ಲ ಕ್ಲಿಕ್ ಮಾಡಿ ದುಡ್ಡು ಕಳ್ಕೊಳ್ಳೋದು ಅಥವಾ ನಿಮ್ಮದು ಪ್ರೈವೇಟ್ ಫೋಟೋಸ್ ಅವರು ತಗೊಳ್ಳೋದು, ಈ ಥರ ಎಲ್ಲ. ಮತ್ತು ಲೋನ್ ಆ್ಯಪ್ಸ್ ಅಂತ ಹೇಳಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ನಿಮಗೆ 2000, 3000 ಸುಮ್ಮನೆ ಕೊಡ್ತಾರೆ. ಬಟ್ ಆ ಆ್ಯಪ್ ಇನ್ಸ್ಟಾಲ್ ಮಾಡುವಾಗ ನಿಮ್ಮದು ಪರ್ಮಿಷನ್ ಕೇಳುವಾಗ ನಿಮ್ಮದು ಗ್ಯಾಲರಿದು ಪರ್ಮಿಷನ್ ಕೊಟ್ಟಿರ್ತೀವಿ. ಆಮೇಲೆ ನಿಮ್ಮದು ಫೋಟೋಸ್ ತೆಗೆದು ಅವರು ನಿಮ್ಮದು ರಿಲೇಟಿವ್ಸು ಮತ್ತು ಕಾಂಟ್ಯಾಕ್ಟ್ಸಿಗೆಲ್ಲ ಕಳಿಸ್ಕೊಟ್ಟು ನಿಮ್ಮ ಹತ್ರದಿಂದ ಮತ್ತೆ ದುಡ್ಡು ವಸೂಲಿ ಮಾಡೋಕ್ಕೆ ಶುರು ಮಾಡ್ತಾರೆ. ಇವೆಲ್ಲ ಆಗ್ಲಿಕ್ಕೆ ಅವಕಾಶ ಕೊಡಬೇಡಿ. ಆ ಥರ ಆಗಿದ್ರು ದಯವಿಟ್ಟು ಪೊಲೀಸರ ಹತ್ರ ಬನ್ನಿ. ಇನ್ನು ಈ ಮಾದಕ ವಸ್ತುಗಳ ಬಗ್ಗೆ ಹೇಳಬೇಕಾದ್ರೆ ನಮ್ಮ ಮೂವೀಸಲ್ಲೂ ನಮ್ಮ ಟಿವಿ ಚಾನೆಲ್ಗಳಲ್ಲೂ ಕೆಲವೊಂದು ಮೂವಿಗಳಲ್ಲಿಯೂ ಕೆಲವೊಂದು ಇದರಲ್ಲೂ ಅಷ್ಟೇ ಹೀರೋಯಿಸಮ್ ಅಂತ ಹೇಳಿದ್ರೆ ಇವೆಲ್ಲ ಬಳಸುವಂಥದ್ದು, ಮಾದಕ ವಸ್ತುಗಳು ಬಳಸುವಂಥದ್ದು, ಮತ್ತೆ ಎಣ್ಣೆ ಹೊಡೆಯುವಂಥದ್ದು, ಸಿಗರೆಟ್ ಸೇರುವಂಥದ್ದು, ಇವೆಲ್ಲ ಏನಿದೆ ಇದೆಲ್ಲ ಭಯಂಕರ ಹೀರೋಯಿಸಮ್ ಥರ ತೋರಿಸಿದ್ದಾರೆ. ಅದೇ ರೀತಿ ವೈಲೆನ್ಸು ನಮ್ಮ ಥಿಯೇಟರ್ಗಳಲ್ಲಿ ಓಡುವಂಥದ್ದು, ಹಿಟ್ ಆಗುವಂಥದ್ದೆಲ್ಲ ಜಾಸ್ತಿ ವೈಲೆನ್ಸ್ ಮೂವಿಗಳೇ. ಅದು ಒಂದು ಟೆಂಡೆನ್ಸಿ ಜನರಿಗೆ ನೋಡಲಿಕ್ಕೆ, ಅದು ಒಂದು ಎಂಟರ್ಟೈನ್ಮೆಂಟು. ಬಟ್ ಅದಕ್ಕೂ ರಿಯಲ್ ಲೈಫ್ಗೂ ಏನು ಸಂಬಂಧ ಇಲ್ಲ. ರಿಯಲ್ ಲೈಫ್ ಹೀರೋಯಿಸಮಲ್ಲಿ ಯಾರು ಚಾಕು ಮಚ್ಚು ತೊಗೊಂಡೋಗಿ ಹೊಡೆಯಲ್ಲ. ಚಾಕು ಮಚ್ಚು ತೊಗೊಂಡೋಗಿ ಹೊಡೆಯೋರು ರೌಡಿ ಶೀಟರ್ಸ್ ಇದ್ದಾರೆ. ಅವರಿಗೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಬಂದು ಜೈಲಿಗೆ ಕಳಿಸುವಂಥದ್ದು ನಮ್ಮ ಕೆಲಸ. ರಿಯಲ್ ಲೈಫ್ ಹೀರೋಯಿಸಮ್ ಅಂತ ಹೇಳಿದ್ರೆ ಇದೆಲ್ಲ ಅರ್ಥ ಮಾಡಿಕೊಂಡು ಸಮಾಜದಲ್ಲಿ ಕಾನೂನು ಪ್ರಕಾರ ಕಾನೂನಿನ ಚೌಕಟ್ಟು ಒಳಗಡೆ ಇದ್ದು ದೇಶ ಸೇವೆ ಮಾಡೋಕ್ಕೆ ಏನು ಮಾಡೋಕ್ಕಾಗ್ತದೆ ಅದನ್ನು ಮಾಡೋದು ನಿಜವಾದ ಹೀರೋಯಿಸಮ್. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮತ್ತೆ ತಮಾಷೆಗೆ ಆದ್ರೂ ಟೆಸ್ಟ್ ಮಾಡೋಣ, ಇದರಲ್ಲಿ ಏನಿದೆ ಅಂತ ನೋಡೋಣ ಅಂತ ಹೇಳಿನೂ ಮಾದಕ ವಸ್ತುಗಳನ್ನು ಯೂಸ್ ಮಾಡಬೇಡಿ.
ಒಂದು ವೇಳೆ ನಿಮ್ಮಲ್ಲಿ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಮಾದಕ ವಸ್ತುಗಳು ಯೂಸ್ ಮಾಡ್ತಿದ್ದಾರೆ ಅಥವಾ ಅವರಿಗೆ ಯಾರೋ ಸೆಲ್ ಮಾಡಿದ್ದಾರೆ ಅಂತಿದ್ರೆ ಪೊಲೀಸರ ಹತ್ರ ಗುಪ್ತವಾಗಿ ಹೇಳಿ. ನಾವು ಅವರಿಗೆ ಹಿಡಿದು ಪೊಲೀಸರಿಗೂ ಜೈಲಿಗೆ ಕಳಿಸ್ಲಿಕ್ಕೆಲ್ಲ, ಅವರಿಗೆ ಕರೆದು ಮಾತಾಡಿ ಅವರ ಸಮಸ್ಯೆಯನ್ನು ಬಗೆಹರಿಸಿ ಇವರಿಗೆ ಸಪ್ಲೈ ಮಾಡುವಂಥ ವ್ಯಕ್ತಿಗಳು ಯಾರಿದ್ದಾರೆ ಅವರನ್ನು ಅರೆಸ್ಟ್ ಮಾಡಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಉದ್ದೇಶದಲ್ಲಿ ಹೇಳ್ತಿರೋದು. ನಾವು ಮಕ್ಕಳನ್ನು ಪನಿಷ್ ಮಾಡಲ್ಲ, ನಾವು ಮಕ್ಕಳಿಗೆ ಯಾವುದೇ ರೀತಿಯಲ್ಲಿರುವ ತೊಂದರೆ ಕೊಡಲ್ಲ. ಹಾಗಾಗಿ ಆ ಥರ ಮಾಹಿತಿಗಳಿದ್ರೆ ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ. ನಮ್ಮ ಗಮನಕ್ಕೆ ತಂದರೆ ನಾವು ಅದನ್ನು ಸರಿಪಡಿಸೋಕ್ಕಾಗ್ತದೆ. ಹೀಗೆ ಸುಮಾರು ವಿಷಯಗಳಿವೆ, ಬಟ್ ನನಗೆ ಸಮಯದ ಕೊರತೆ ಇದೆ. ಇವತ್ತು ನನ್ನ ಸೀನಿಯರ್ ಆಫೀಸರ್ಸ್ ಬರ್ತಿದ್ದಾರೆ, ಒಂದು ಇನ್ಸ್ಪೆಕ್ಷನ್ಗೆ ಹೋಗಬೇಕಾಗ್ತದೆ. ಆದರೂ ಒಂದೇ ವಿಷಯ ನಾನು ಇದೆಲ್ಲ ಆದಮೇಲೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಪೊಲೀಸರು ನಿಮ್ಮ ಫ್ರೆಂಡ್ಸ್ ಇದ್ದಾರೆ, ಅವರ ಹತ್ರ ನೀವು ನಿಮ್ಮ ತಂದೆ ತಾಯಿ ಹತ್ರ ಹೇಳೋಕ್ಕಾಗದೇ ಇರುವ ಸಮಸ್ಯೆಗಳು ಬೇಕಾದ್ರೂ ಬಂದು ಹೇಳ್ಬೋದು. ನಾವಿದ್ದೀವಿ ನಿಮಗೆ ಹೆಲ್ಪ್ ಮಾಡೋಕ್ಕೆ. ನೀವು ದೊಡ್ಡ ದೊಡ್ಡ ಕನಸುಗಳು ನೋಡಬೇಕು, ದೊಡ್ಡ ದೊಡ್ಡ ವ್ಯಕ್ತಿಗಳಾಗಬೇಕು, ಒಳ್ಳೆಯ ಮನುಷ್ಯರಾಗಬೇಕು, ಒಳ್ಳೆಯ ಆದರ್ಶವಾದಿಗಳಾಗಿ ಇರಬೇಕು, ನಿಮ್ಮ ಊರಿನ ಮಧುಕರ್ ಶೆಟ್ಟಿ ಸರ್ ಥರನೇ. ಇದೆಲ್ಲ ನನ್ನ ಆಸೆಗಳು. ಇದೆಲ್ಲ ಆಗಲಿಕ್ಕೆ ನಿಮಗೆ ದೇವರ ಶಕ್ತಿ ಕೊಡಲಿ ಹಾಗೂ ಎಲ್ಲ ರೀತಿಯಲ್ಲೂ ಸರ್ಕಾರ ಆಗಲಿ, ಪೊಲೀಸ್ ಇಲಾಖೆ ಆಗಲಿ ನಿಮ್ಮ ಬೆಂಬಲದಲ್ಲಿ ಇರ್ತೀವಿ, ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ, ನಾಳೆ ಈ ಗ್ರೂಪಿಂದ ಬರೀ IAS, IPS ಆಗಬೇಕು ಅಂತಲ್ಲ, ಅಥವಾ ಡಾಕ್ಟರ್ಸು, ಇಂಜಿನಿಯರ್ಸ್ ಆಗಬೇಕು ಅಂತಲ್ಲ, ನಾಳೆ ಈ ಗ್ರೂಪಿಂದ ದೇಶದ ಪ್ರಧಾನಿಯೋ, ನಮ್ಮ ಕರ್ನಾಟಕ ಚೀಫ್ ಮಿನಿಸ್ಟ್ರೋ, ಹೋಮ್ ಮಿನಿಸ್ಟ್ರೋ ಹಾಗೆ ಯಾವುದೇ ನಿಮ್ಮ ಕನಸು ಏನೇ ಇರಲಿ, ಫಿಲಿಮ್ ಹೀರೋ ಯಾವುದೇ ಇರಲಿ ನಿಮ್ಮ ಕನಸು, ಆ ಕನಸು ನನಸಾಗಲಿ. ಅದಕ್ಕೆ ನೀವಷ್ಟೇ ಪ್ರಯತ್ನ ಪಡಬೇಕು ಅಂತ ಮತ್ತೊಮ್ಮೆ ನಿಮಗೆಲ್ಲ ನೆನಪಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.